Praise the Lord. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಕರ್ತನಾದ ಯೇಸು ಕ್ರಿಸ್ತನ ಶ್ರೇಷ್ಠವಾದಂಥ ನಾಮದಲ್ಲಿ ಈ ಸಂದೇಶವನ್ನು ವೀಕ್ಷಿಸಲಿಕ್ಕೆ ಬಂದಿರುವ ನಿಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಆಹ್ವಾನಿಸುವಂಥವನಾಗಿದ್ದೇನೆ ಪ್ರಿಯರೇ. ಮೊದಲನೇದಾಗಿ ನಿಮ್ಮೆಲ್ಲರೂ ಕೂಡ ಪುನರುತ್ಥಾನದ ಶುಭಾಶಯಗಳನ್ನು ತಿಳಿಸಲಿಕ್ಕೆ ನಾನು ಇಷ್ಟಪಡುವಂಥವನಾಗಿದ್ದೇನೆ. ಇವತ್ತು ಯಾವತ್ ಪ್ರಪಂಚ ದೇಶದಲ್ಲಿರುವಂತಹ ಪ್ರತಿಯೊಬ್ಬ ಕ್ರೈಸ್ತರು ಕೂಡ ಯೇಸುವಿನ ಪುನರುತ್ಥಾನವನ್ನು ಬಹಳ ಸಂಭ್ರಮದಿಂದ, ಸಡಗರದಿಂದ ಆಚರಿಸುವಂಥವರಾಗಿದ್ದಾರೆ, ದೇವರನ್ನ ಆರಾಧಿಸುವಂಥವರಾಗಿದ್ದಾರೆ ಪ್ರಿಯರೇ. ಸರಿ, ನಾವು ನೇರವಾಗಿ ಇದನ್ನ ಪುನರುತ್ಥಾನದ ಸಂದೇಶವನ್ನು ನಾವು ಧ್ಯಾನಿಸಿಕೊಳ್ಳೋಣ. ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೆಂಟನೇ ಅಧ್ಯಾಯದಲ್ಲಿ ನಾವು ನೋಡುವಾಗ, ವಾರದ ಮೊದಲನೇ ದಿವಸ ಕೆಲವು ಸ್ತ್ರೀಯರು, ಅಂದರೆ ಮರಿಯಳು, ಮಗ್ದಲದ ಮರಿಯಳು ಯೇಸುವಿನ ಸಮಾಧಿಯನ್ನು ನೋಡುವುದಕ್ಕೆ ಬಂದರು. ಆಗ ಮಹಾಭೂಕಂಪವಾಯಿತು. ಕರ್ತನ ದೂತನು ಆಕಾಶದಿಂದ ಇಳಿದು ಬಂದು ಸಮಾಧಿಯ ಬಾಗಿಲಿನಲ್ಲಿದ್ದಂಥ ಕಲ್ಲನ್ನು ಉರುಳಿಸಿ ಅದರ ಮೇಲೆ ಕೂತುಕೊಂಡು ದೂತನು ಅವರಿಗೆ, ಹೆದರಬೇಡಿರಿ, ನೀವು ಶಿಲುಬೆಗೆ ಹಾಕಲ್ಪಟ್ಟವನಾದ ಯೇಸು ಕ್ರಿಸ್ತನನ್ನು ಹುಡುಕುತ್ತಿದ್ದೀರೆಂದು ಬಲ್ಲೆನು, ಆದರೆ ಆತನು ಇಲ್ಲಿ ಇಲ್ಲ, ತಾನು ಹೇಳದಂತೆ ಎದ್ದಿದ್ದಾನೆ, ಬನ್ನಿ ನೋಡಿರಿ ಅಂದನು ಪ್ರೇರೆ. ಆಗ ಯೇಸುಸ್ವಾಮಿಯವರು ಪ್ರತ್ಯಕ್ಷನಾಗಿ ನಿಮಗೆ ಶುಭವಾಗಲಿ ಅಂದನು. ಆಗ ಶಿಷ್ಯರೆಲ್ಲರೂ ಕೂಡ ಹತ್ತಿರಕ್ಕೆ ಬಂದು ಆತನಿಗೆ ಅಡ್ಡ ಬಿದ್ದು ನಮಸ್ಕಾರ ಮಾಡಿದರು. ಆದರೆ ಆ ಒಂದು ಶಿಷ್ಯರ ಸಮೂಹದಲ್ಲಿ ಒಬ್ಬನಾದಂಥ ತೋಮನು ಅಲ್ಲಿರಲಿಲ್ಲ. ಈ ಶಿಷ್ಯರು ತೋಮನಿಗೆ ಹೇಳುವಾಗ, ತೋಮನೇ, ನಾವು ಜೀವಂತವಾಗಿ ಎದ್ದಂಥ ಯೇಸುವನ್ನು ನಾನು ನೋಡಿದ್ದೇವೆ ಎಂಬುದಾಗಿ ಹೇಳುವಾಗ ತೋಮನು ನಂಬಲಿಲ್ಲ. ನಾನು ಆತನ ಮೊಳೆಯ ಗಾಯದಲ್ಲಿ ಕೈಯನ್ನು ಹಿಡಿದ ನಿಮಿತ್ತವಾಗಿ, ಆತನ ಪಕ್ಕೆಯಲ್ಲಿ ನನ್ನ ಕೈಯನ್ನು ಹಾಕದ ನಿಮಿತ್ತವಾಗಿ, ನಾನು ಪ್ರತ್ಯಕ್ಷವಾಗಿ ನೋಡಿದ ನಿಮಿತ್ತವಾಗಿ ನಾನು ನಿಮ್ಮ ಮಾತನ್ನು ನಂಬುವುದಿಲ್ಲ ಎಂಬುದಾಗಿ ಹೇಳಿದನು. ಆದರೆ ಯೇಸು ಸ್ವಾಮಿಯವರು ಒಂದು ದಿವಸ ಬಾಗಿಲುಗಳು ಹಾಕಲ್ಪಟ್ಟಾಗ, ಬಾಗಿಲುಗಳು ಮುಚ್ಚಲ್ಪಟ್ಟಾಗ ಆ ಬಾಗಿಲುಗಳ ಒಳಗಿಂದ ಆತನು ಬಂದು ತೋಮನಿಗೆ ಕಾಣಿಸಿಕೊಳ್ಳುವಾಗ ಪ್ರೇರೆ, ತೋಮನು ಬಹಳ ಭಯಭೀತುಳ್ಳವನಾಗಿ ಕಾಣುವಂಥವನಾಗಿರ್ತಾನೆ. ಆಗ ಯೇಸುಸ್ವಾಮಿಯವರು ಹೇಳ್ತಾರೆ, ನಿಮಗೆ ಸಮಾಧಾನವಾಗಲಿ, ಯಾಕೆ ನಿಮ್ಮಲ್ಲಿ ಯಾಕೆ ನೀವು ಕಳವಳಗೊಳ್ಳುತ್ತೀರಿ? ನಿಮ್ಮ ಹೃದಯದಲ್ಲಿ ಅನುಮಾನಗಳು ಹುಟ್ಟುವುದೇಕೆ? ನನ್ನ ಕೈಕಾಲುಗಳನ್ನು ಮುಟ್ಟಿ ನೋಡಿರಿ, ನಿಮಗಿರುವಂತೆ ನನಗೂ ಎಲುಬುಗಳು ಮಾಂಸವೂ ಇದೆ, ಅವು ಭೂತಕ್ಕಿರುವುದಿಲ್ಲ ಎಂಬುದಾಗಿ ಹೇಳಿದನು. ಆಗ ತೋಮನು ಯೇಸುವಿನ ಕೈಯಲ್ಲಿ ಕೈ ಹಾಕಿ ಮುಟ್ಟಿದಾಗ, ತನ್ನ ಪಕ್ಕೆಯಲ್ಲಿ ಕೈ ಹಾಕಿ ಆತನು ಸ್ಪರ್ಶಿಸಿದಾಗ ಆಗ ನಂಬ್ತಾನೆ, ನನ್ನ ಸ್ವಾಮಿ, ನನ್ನ ದೇವರು ಎಂಬುದಾಗಿ ತೋಮನು ಹೇಳುವಾಗ ಯೇಸುಸ್ವಾಮಿಯವರು ತೋಮನಿಗೆ ಹೇಳ್ತಾರೆ, ತೋಮನೇ, ನೀನು ನನ್ನನ್ನು ನೋಡಿದ ನಿಮಿತ್ತವಾಗಿ ನಂಬುವನಾಗಿದ್ದೀಯಾ ಎಂಬುದಾಗಿ ಕೇಳುವಾಗ ಹಾಗೆ ಹೇಳ್ತಾನೆ ಯೇಸು ಸ್ವಾಮಿಯವರು, ನೀನು ನನ್ನನ್ನು ನೋಡಿದ್ದರಿಂದ ನಂಬಿದ್ದಿ, ಆದರೆ ನೋಡದೆ ನಂಬುವವನು ಧನ್ಯನು ಎಂಬುದಾಗಿ ಸ್ವಾಮಿಯವರು ಹೇಳುವಂಥವರಾಗಿರ್ತಾರೆ ಪ್ರಿಯರೇ. ಇವತ್ತು ಕೂಡ ಅನೇಕ ಮನುಷ್ಯರು ಯೇಸುವಿನ ಪುನರುತ್ಥಾನದ ವಿಷಯದಲ್ಲಿ ಕೂಡ ಏ ಅದೆಲ್ಲ ಒಂದು ಕಲ್ಪಿತ, ಅದೆಲ್ಲ ಒಂದು ಭ್ರಮೆ ಎಂಬುದಾಗಿ ಅನೇಕರು ಮಾತನಾಡುವಂಥವರಾಗಿದ್ದಾರೆ. ಆದರೆ ಯೇಸು ಸ್ವಾಮಿಯವರು ಮೊದಲೇ ಹೇಳಿದಂಥ ಕಾರ್ಯದ ವಿಷಯದಲ್ಲಿ ತಾನೇ ಮಾತನಾಡುವಂಥವನಾಗಿದ್ದಾನೆ. ಆತನು ಇಲ್ಲಿ ಇಲ್ಲ, ತಾನು ಹೇಳಿದಂತೆ ಎದ್ದಿದ್ದಾನೆ ಎಂಬುದಾಗಿ. ಯೇಸು ಸ್ವಾಮಿಯವರು ಭೂಲೋಕದಲ್ಲಿ ತನ್ನ ಸುವಾರ್ಥ ಸೇವೆಯ ಪ್ರಯಾಣದಲ್ಲಿ ಕೆಲವರೊಟ್ಟಿಗೆ ಮಾತನಾಡುವಾಗ, ಈ ಆಲಯವನ್ನು ಕೆಡವಿರಿ, ನಾನು ಮೂರು ದಿವಸಗಳಲ್ಲಿ ಎಬ್ಬಿಸುವೆನು ಎಂಬುದಾಗಿ ಹೇಳುವಾಗ ಅನೇಕರು ಅಂದುಕೊಂಡರು, ಈ ಆಲಯವನ್ನು ಕಟ್ಟಲಿಕ್ಕೆ ನಮಗೆ ಅದೆಷ್ಟೋ ವರ್ಷಗಳು ಬೇಕಾಯಿತು, ಈತನು ಮೂರು ದಿವಸಗಳಲ್ಲಿ ಆಲಯವನ್ನು ಎಬ್ಬಿಸುತ್ತಾನೆ ಎಂಬುದಾಗಿ ಅನೇಕರು ಮಾತನಾಡಿಕೊಂಡಾಗ ಯೇಸು ಸ್ವಾಮಿಯವರು ಹೇಳಿದಂಥ ಮಾತು ಪ್ರಿಯರೇ, ಆತನು ಭೌತಿಕವಾಗಿ ಕಟ್ಟಲ್ಪಟ್ಟಂಥ ಆಲಯದ ನಿಮಿತ್ತವಾಗಿ ಆತನು ಮಾತನಾಡಲಿಲ್ಲ, ತನ್ನ ದೇಹವೆಂಬ ಆಲಯದ ವಿಷಯವಾಗಿ ಆತನು ಮಾತನಾಡಿದನು. ಸ್ವಾಮಿಯವರು ಕೂಡ ಮತ್ತೊಂದು ಸಂದರ್ಭದಲ್ಲಿ ಹೇಳುವಂಥವರಾಗಿರ್ತಾರೆ, ನಾನೇ ಪುನರುತ್ಥಾನವೂ ಜೀವವೂ ಆಗಿದ್ದೇನೆ, ನನ್ನಲ್ಲಿ ನಂಬಿಕೆ ಇಡುವವನು ಸತ್ತರೂ ಬದುಕುವನು, ಯಾವನಾದರೂ ಬದುಕುತ್ತಾ ನನ್ನಲ್ಲಿ ನಂಬಿಕೆ ಇಡುವುದಾದರೆ ಅವನು ಎಂದಿಗೂ ಸಾಯುವುದಿಲ್ಲ ಎಂಬುದಾಗಿ. ನಾನೇ ಪುನರುತ್ಥಾನವೂ ಜೀವವೂ ಎಂಬುದಾಗಿ ಯೇಸು ಸ್ವಾಮಿಯವರು ಹೇಳಿದ್ದಾರೆ. ಹೌದು ಪ್ರಿಯರೇ, ಯೇಸುವಿನ ಪುನರುತ್ಥಾನದಲ್ಲಿ ಇವತ್ತಿನವರೆಗೂ ಯಾವುದೇ ಗೊಂದಲಗಳಿಲ್ಲ. ಇವತ್ತು ಪ್ರಪಂಚ ದೇಶದಲ್ಲಿರತಕ್ಕಂಥ ಅನೇಕ ಸಮಾಧಿಗಳು ಮುಚ್ಚಲ್ಪಟ್ಟಿವೆ, ಆದರೆ ಕ್ರಿಸ್ತನ ಸಮಾಧಿಯು ಮಾತ್ರವೇ ಇಂದಿಗೂ ಕೂಡ ಅದು ತೆರೆಯಲ್ಪಟ್ಟಿರುವಂಥದ್ದು ನಮಗೆ ಅನೇಕ ಚರಿತ್ರೆಗಳಲ್ಲಿ ನಾವು ನೋಡುವಂಥವರಾಗಿದ್ದೇವೆ. ಮತ್ತು ಯೇಸು ಕ್ರಿಸ್ತನ ಸಮಾಧಿಯನ್ನು ಭದ್ರಪಡಿಸಿ ರೋಮನ್ ಪ್ರಭುತ್ವದ ಸರ್ಕಾರದ ಆಜ್ಞೆಯಂತೆ ಮುದ್ರೆಯನ್ನು ಹಾಕಿ ಆ ಮೃತದೇಹವನ್ನು ಕಾಯುವುದಕ್ಕಾಗಿ ಕಾವಲುಗಾರನನ್ನು ಇಟ್ಟಾಗಲೂ ಕೂಡ ಆತನು ಮೊದಲೇ ಹೇಳಿದಂತೆ ತನ್ನ ಪುನರುತ್ಥಾನದ ವಿಷಯದಲ್ಲಿ ಆತನು ಎದ್ದಿದ್ದ ನಿಮಿತ್ತವಾಗಿ ಆತನ ಪುನರುತ್ಥಾನದ ವಿಷಯದಲ್ಲಿ ಇಂದಿಗೂ ಕೂಡ ಯಾವುದೇ ಗೊಂದಲಗಳಿಲ್ಲ ಪ್ರಿಯರೇ. ಯಾಕೆಂದರೆ ಇಂದು ಜಗತ್ತು ಆರಾಧಿಸುತ್ತಿರುವುದು ಸತ್ತಂತಹ ಯೇಸು ಕ್ರಿಸ್ತನನ್ನಲ್ಲ, ಸತ್ತು ಎದ್ದು ಬಂದಂಥ ಜೀವಂತವಾಗಿ ಯುಗ ಯುಗಗಳಲ್ಲಿ ಜೀವಿಸುವಂಥ ಯೇಸು ಕ್ರಿಸ್ತನನ್ನು ಆರಾಧಿಸ್ತಾ ಇದೆ. ನನ್ನನ್ನು ನಂಬುವವನು ಸತ್ತರೂ ಬದುಕುವನೆಂಬುದಾಗಿ ಯೇಸು ಸ್ವಾಮಿಯವರು ಹೇಳುವಂಥವರಾಗಿದ್ದಾರೆ. ಆತನಲ್ಲಿ ನಂಬಿಕೆ ಇಡುವವನು ಎಂದಿಗೂ ಸಾಯುವುದಿಲ್ಲ ಪ್ರಿಯರೇ. ಯಾಕೆಂದರೆ ಆತನು ಎದ್ದ ಪ್ರಕಾರವಾಗಿ ದೇವರು ಪ್ರಥಮ ಫಲಗಳಲ್ಲಿ ಯೇಸು ಕ್ರಿಸ್ತನನ್ನು ಎಬ್ಬಿಸಿದಂತೆ ತನ್ನಲ್ಲಿ ನಂಬಿಕೆ ಇಡುವಂಥವರ ಪ್ರತಿಯೊಬ್ಬರನ್ನು ಕೂಡ ಒಂದಲ್ಲ ಒಂದು ದಿನ ಎಬ್ಬಿಸುವಂಥವನಾಗಿರ್ತಾನೆಂಬ ನಿರೀಕ್ಷೆಯಲ್ಲಿ ಪ್ರತಿಯೊಬ್ಬ ಕ್ರೈಸ್ತರು ಕೂಡ ಇವತ್ತು ಜೀವಿಸುವಂಥವರಾಗಿದ್ದಾರೆ.